ನಂದು ಇವತ್ತು ಬರ್ಡೇ.
ಹುಟ್ಟುಹಬ್ಬದ ಶುಭಾಶಯಗಳು.
ಎಲ್ಲ ಅವನಿಗೆ ಕೇಳಿಸ್ತಿಲ್ಲ.
ಅಂಕಲ್, ನನ್ನ ಬೇಡ, ಸರಿ ಹೋಗುತ್ತೆ.
ಒಂದು ದಿನ ಒಂದು ದಿನ it has flight.
ಬಿಡು ಬಿಡು, ಗೊತ್ತಾಯ್ತು ಗೊತ್ತಾಯ್ತು.
ಹಾಯ್, ಎಲ್ರಿಗೂ ನಮಸ್ಕಾರ. Welcome back to my channel. So ಇದು ಎಂಗೇಜ್ಮೆಂಟ್ ವ್ಲಾಗಿನ ಸೆಕೆಂಡ್ ಪಾರ್ಟ್ ಆಗಿರುತ್ತೆ. ಫಸ್ಟ್ ಪಾರ್ಟ್ಗೆ ಎಲ್ಲರೂ ತುಂಬಾ ಪ್ರೋತ್ಸಾಹ ನೀಡಿದ್ದೀರಾ. Thank you so very much. And luckily ನನ್ನ ಮೈದ್ನನ ಬರ್ಡೇ ಎಂಗೇಜ್ಮೆಂಟ್ ದಿನನೇ ಇತ್ತು. ಸೊ ಬರ್ಡೇ ಸೆಲೆಬ್ರೇಷನ್ ಮತ್ತು ನೆಕ್ಸ್ಟ್ ಡೇ ಮಾಡುವಂತಹ ಸಕ್ಕರೆ ಆರತಿ, ದೀಪದ ಶಾಸ್ತ್ರ ಹೇಗಿರುತ್ತೆ ಅಂತ ಈ ವ್ಲಾಗಲ್ಲಿ ಕಂಪ್ಲೀಟಾಗಿ ಕವರ್ ಮಾಡಿದ್ದೀನಿ. ಸ್ಕಿಪ್ ಮಾಡದೆ ನೋಡಿ.
ಒಂದು, ಎರಡು, ಮೂರು, ನಾಲ್ಕು.
ಮಾವಂದು ಇನ್ನೊಂದು ಗಿಫ್ಟ್ ಅವನಿಗೆ.
ನಂದು ಇವತ್ತು ಬರ್ಡೇ.
ಮಗಳಿಗೆಲ್ಲ ಅಳಿಯಂಗೆ.
ಕವನ ಇಲ್ಲ, ಇವಾಗ ನೀನೇನ್ ಹೇಳ್ತೇನೆ ನೋಡ್ತೀವಿ ನಾವು.
ಫೋಟೋ ತೆಗಿ ಒಂದು ಬೇಗ, ನಿಧಾನ.
ಬಚ್ಚುಕೆ.
ಪಪ್ಪ, ಪಪ್ಪ, ಇನ್ನೊಂಚೂರು.
ಶುಭಾಶಯಗಳು.
ಆಂಟಿ ಸಂಜೆ ವಿಭೂತಿ ಕಟ್ಟ.
ಹುಟ್ಟುಹಬ್ಬದ ಶುಭಾಶಯಗಳು.
ಯಾರಿಗೆ?
ಚಕ್ಕಿದ ವಾಯಸ ಇಲ್ಲ, ಹೋಗ್ಬಿಡಿ.
ನಮ್ಮ
ಸಾಕು ಸಾಕಿರ್ಲಿ.
ಇಲ್ಲಿ ನೋಡಿ ಪ್ಲೀಸ್.
ಅಭಿಮಾನ ಮನ್ಸಲ್ಲಿ ಇರ್ಲಿ.
ಸ್ವಲ್ಪ ಇಬ್ರು ಸೇರಿ ಒಂದು ನನ್ನ ಬೆರಳು ಖಾಲಿ ಇದೆ ಅಂಕಲ್. ನೆಕ್ಸ್ಟ್ ಇಯರ್ ನನ್ನ ಬರ್ಡೇಗೆ.
ವೀರು, ಹೋಗು.
ವೀರೇಶ ವೀರೇಶ ಬೈಕ್ ಖುಷಿಗೆ ಇವತ್ತು.
ಸ್ವಲ್ಪ ಸ್ವಲ್ಪ.
ಅದು ಮೂಗ್ ಮೇಲೆ ಹೊರ್ಸ್ಕೋಬೇಕಾಗಿತ್ತು, ಹಂಗೆ ಹಚ್ಚ.
ಹೇಳಿದ ಕಾನ್ಶಿಯಸ್ ಆದ್ಲು.
ಏಯ್, ಸೈಲೆಂಟ್ ಇದ್ರೆ ಇನ್ನ ಕಾನ್ಶಿಯಸ್ ಆಗ್ತಾರೆ. ಆರಾಮಾಗಿ ಎಲ್ಲಾರು ಪಾಡಿಗೆ ಮಾತಾಡ್ತೀನಿ.
ಎಂದೆಂದಿಗೂ
ಐ
ನಾಮಿ ಎಲ್ಲ ಅವನಿಗೆ ಕೇಳಿಸ್ತಿಲ್ಲ, ನಿನಗೆ ಕೇಳಿಸ್ತಾ?
One eternity later.
ಎಂದೆಂದಿಗೂ ನನ್ನವನಾಗಿರುವ ನನ್ನ ಪ್ರೀತಿಗೆ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯ.
ಸೋನು ತಗ ನಿನ್ ಬೇಡ ಅವನು.
ಅಂಕಲ್, ನನ್ ಬೇಡ ಸರಿ. ಬರ್ಡೇ ಎಲ್ಲ ಆದ್ಮೇಲೆ ಎಲ್ಲ ಸೇರ್ಕೊಂಡು ಪಟಾಕಿ ಹೊಡಿತಾ ಇದೀವಿ. ರಾತ್ರಿ ಹನ್ನೆರಡುವರೆ ಆಗಿದೆ. ಅಕ್ಕಪಕ್ಕದವ್ರು ಬಂದು ಭಯ ಯಾರು ಬಂದು ಬೈದೇ ಇದ್ರೆ ಸಾಕು. ಹೌದು. ಡೈಲಾಗ್ ಹೇಳ್ಬಿಟ್ಟಚ್ಚು ಇಲ್ಲೋಡು, ಬೇಡ ಕಣ.
ಹಂಗ್ ಹಿಡ್ಕೊಬಿಡ.
ಹೇಳ, ಪಟಾಕಿ ಯಾವಂದೇ ಆಗಿರ್ಲಿ ಅಂಟ್ಸೋರು ನಾವಾಗಿರ್ಬೇಕು.
ಹಾ.
ಮ್ಯಾಚ್ ಬಾಕ್ಸ್ ಇರೋ ನಮ್ಮ ಅಣ್ಣನೇ, ಪಟಾಕಿ ಹಚ್ಚೋದು ನಾನು.
ನನ್ ಗಂಡ ಹುಷಾರ್ ಕಣ್ರ. ಗಣೇಶ. ಓ ಗಗನ ಹುಷಾರ್. ಗಗನ ಹುಷಾರ್.
ಮತ್ತೆ ರಾಕೆಟ್ ಹೇಳೋದು, ರಾಕೆಟ್ ಅಂತ ಬಾರ ಗಣಿ ಈ ಕಡೆ.
ಒಂದು ದಿನ ಒಂದು ದಿನ it has flight. ಅದು ಹಾರ್ತು, ಅದು ಹಾರ್ತು. ಯಾವ ಲೆವೆಲ್ಗೆ ಹಾರ್ತು ಅಂದ್ರೆ
ಅಂತೂ ಚುಕ್ಕಿ.
ನೀವಿಲ್ಲಿ ನೋಡ್ತಿರೋ ಈ ಶಾಸ್ತ್ರದ ಹೆಸರು ಗೌರಿ ಹುಣ್ಣಿಮೆಯ ಸಕ್ಕರೆ ಆರತಿ. ಈ ಶಾಸ್ತ್ರನ ಕೆಲವರು ಎಂಗೇಜ್ಮೆಂಟ್ ಆದಮೇಲೆ ಅಥವಾ ಹುಡುಗಿ ಹೂ ಮುಡಿಯೋ ಶಾಸ್ತ್ರ ಆದಮೇಲೆ ಫಸ್ಟ್ ಹುಣ್ಣಿಮೆ ಬರುತ್ತಲ್ಲ, ಆ ದಿನ ಈ ಶಾಸ್ತ್ರ ಮಾಡ್ತಾರೆ. ಆ್ಯಂಡ್ ಇಲ್ಲಿ ನಾವು ಎರಡು ಶಾಸ್ತ್ರನೂ, ಎಂಗೇಜ್ಮೆಂಟ್ ಮತ್ತು ಹೂ ಮುಡಿಯೋ ಶಾಸ್ತ್ರ ಎರಡು ಒಂದೇ ದಿನ ಮಾಡಿದ್ರಿಂದ ಮಂಡೇ ಎಂಗೇಜ್ಮೆಂಟ್ ಆಯಿತು ಆ್ಯಂಡ್ ವೆನ್ಸ್ಡೇ ಹುಣ್ಣಿಮೆ ಇತ್ತು. ಸೊ ಹುಣ್ಣಿಮೆ ದಿನ ನಾವು ಇಲ್ಲಿ ಗೌರಿ ಹುಣ್ಣಿಮೆಯ ಸಕ್ಕರೆ ಆರತಿನ ಮಾಡ್ತಾ ಇದ್ದೀವಿ. ಇಲ್ಲಿ ನಾವು ಬಂದು ಗಂಡಿನ ಕಡೆಯವರು ಒಂದು ಸೀರೆನ ಕೊಡ್ತಾರೆ ಹುಡುಗಿಗೆ. ಸೊ ಈ ಸಕ್ಕರೆ ಆರತಿ ಶಾಸ್ತ್ರ ಮಾಡುವಾಗ ಈ ಸ್ಯಾರಿನ ಹುಡುಗಿ ಉಡ್ಕೋತಾರೆ. ನೀವಿಲ್ಲಿ ನೋಡ್ಬೋದು, ಸಕ್ಕರೆ ಅಚ್ಚಿದೆ ಆ್ಯಂಡ್ ಕೋಲಾಟ ಇದೆ ಆ್ಯಂಡ್ ಈ ಹೂವಿನ ದಂಡಿದೆ. ಸೊ ಈ ಸಕ್ಕರೆ ಅಚ್ಚಿಂದ ಆರತಿ ಬೆಳಗೋದೇ ಸಕ್ಕರೆ ಆರತಿ ಅಂತ ಕರೀತಾರೆ.
ಆ ದೇವರು ಬೆಳಕೋತಾರೆ.
ನಾನು ಅದ್ರ ಮೇಲೆ ಕ್ಯಾಂಡಲ್ ಹಂಗೆ.
ಈ ಹೂವಿನ ದಿಂಡನ್ನ ಗಂಡಿನ ಕಡೆಯಿಂದ ಮಾಡ್ಕೊಂಡು ಬರಬೇಕು. ಆ್ಯಂಡ್ ಇಷ್ಟು ಚೆನ್ನಾಗಿ ನಮ್ಮ ಲಕ್ಷ್ಮಿ ಆಂಟಿ ಮಾಡಿದರು, ತುಂಬಾ ಬ್ಯೂಟಿಫುಲ್ ಆಗಿತ್ತು. ಆ್ಯಂಡ್ ಅವಳಿಗೆ ಅದನ್ನು ಹಾಕೋಕ್ಕೂ ಮುಂಚೆ ಐದು ಜನ ಮುತ್ತೈದೆಯರು ಈ ಥರ ಒಂದು ಸತಿ ಹಾಕಿ ತೆಗೆದು ಮಾಡ್ತಾರೆ. ಅದಾದಮೇಲೆ ಕೊನೆಗೆ ಅವಳಿಗೆ ಹಾಕೋದು. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಈ ಶಾಸ್ತ್ರನೆಲ್ಲ ನಾವು ಯಾವತ್ತೂ ನೋಡೇ ಇರಲಿಲ್ಲ. ಸೊ ಈ ದಿನ ನಾವು ಅಲ್ಲಿ ಇರಲಿಲ್ಲ, ಆದ್ರೂ ನನ್ನ ಮೈದನ ವೀಡಿಯೋ ಮಾಡಿ ಕಳಿಸಿದ್ರು. ಅದನ್ನ ವ್ಲಾಗ್ ಅಪ್ಲೋಡ್ ಮಾಡೋಣ ಅಂತ ಅಂದ್ಕೊಂಡು, because ಯಾರ್ಯಾರು ಕೆಲವ್ರು ನೋಡಿರ್ತಾರೆ, ಕೆಲವ್ರು ನೋಡಿರಲ್ಲ. ನೋಡಿಲ್ದೇ ಇರೋರಿಗೆ ಇದೊಂದು ಇನ್ಫಾರ್ಮೇಟಿವ್ ಆಗಿರಲಿ ಅಂದ್ಬಿಟ್ಟು.
ಊಟ ಹಾಕೋರ್ಗು ಹಂಗಿರ್ಬೇಕು. ಅಷ್ಟು ಕಷ್ಟಪಟ್ಟು ಬೆಳಗಿಂದ ಮಾಡಿರ್ತಾರಲ್ಲ.
ಇಲ್ಲ, ದಾರ ನಾನು ಎಮರ್ಜೆನ್ಸಿ ಹಾಕಿದ್ದೀನಿ. ಸ್ವಾತಿ ಸ್ವಾತಿ ತಾನೇ? ಏನಾಗಲ್ಲ, ಏನಾಗಲ್ಲ. ನಾನು ನೋಡಿದ ಅಂಚಿಟ್ಟು ಸ್ವಾತಿ ಕಳ್ಸಿದ್ದೆ ನಾನು. ನೋಡಿ, ಇವನೇ ಫೋನು. ಏ.
ಸುನೈನಾಗ ಮಾಡಿದ್ದು ಸಾಬ್ರ ಅದಕ್ಕೆ.
ಇಷ್ಟೇ ಆಗಿದ್ರೆ ಸಾಕಾಗಿತ್ತು.
ಹಾ? ಏನಣ್ಣ?
ಇದೊಂದೈತೆ
ಆ್ಯಕ್ಚುಲಿ ಅದೇ ಟೈಮಲ್ಲಿ ವಿಡಿಯೋ ಕಾಲ್ ಕೂಡ ಮಾಡಿದ್ವಿ. ಆ್ಯಂಡ್ ಸುಮ್ಮನೆ ಹಾಗೆ ತಮಾಷೆಗೆ ನಮ್ಮ ಸೋನುನ ನಾವೆಲ್ಲ ರೇಗಿಸ್ತಾ ಇದ್ವಿ.
ಈ ದೇವ್ರ ಹತ್ರ ಇದು ಬೆಳಗ್ಗೆ.
ಈ ರೀತಿ ಸಕ್ಕರೆ ಅಚ್ಚೆಲ್ಲ ಕೊಟ್ಟಾದ್ಮೇಲೆ ಐದು ಜನ ಮುತ್ತೈದೆಯವರು ಅಕ್ಷತೆ ಹಾಕಿ ಆರತಿ ಬೆಳಗ್ತಾರೆ.
ನಂದು ನಂದು ಮೇಲ್ಗಡೆ.
ಈಗ ಫೈನಲಿ ಒಂದು ಇದು ಹಾಕ್ತಾರೆ ಅವ್ರು. ಆಯ್ತಾ?
ನೋಡಿ, ಒಲ್ಲ ಒಲ್ಲ ಅಂದ್ ನೀನು ಮುಂದೂಡಕತ್ತೇವ.
ಅಷ್ಟು.
ನಿಧಾನಕ್ಕೆ ಹೋಗಿ ಒಳಗಡೆ. ನಿಧಾನ ನಿಧಾನಕ್ಕೆ ಬನ್ನಿ.
ನೋಡಿದ್ರಲ್ಲ, ಇದಾಗಿತ್ತು ನನ್ನ ಈ ದಿನದ ವ್ಲಾಗ್. ವಿಡಿಯೋ ಇಷ್ಟ ಆಗಿದ್ದರೆ hit like, share, comment and subscribe. ಇನ್ನೂ ಯಾರ್ಯಾರು ಪಾರ್ಟ್ ಒನ್ ವೀಡಿಯೋ ನೋಡಿಲ್ವಾ, ಹೋಗಿ ನೋಡ್ಕೊಂಡು ಬನ್ನಿ. Thank you so much for watching.